ದಿನ ಅಂದ್ರೆ ಏನನ್ನೋದು ನಿಮಗೆ ಗೊತ್ತೈತೆ? ಅದು ಎಷ್ಟು ಬೆಳೆ ಬೆಲೆ ಉಳ್ಳದ್ದು ಅಂತ ನಾವು ಬೈಬಲ್ದಾಗ ನೋಡಿದ್ರೆ, ಯೇಸು ಸ್ವಾಮಿ ಈ ಸಬ್ಬತ್ ದಿನಗೋಸ್ಕರ ಸಬ್ಬತ್ ದಿನ ಎಷ್ಟು ಬೆಲೆ ಉಳ್ಳದ್ದಂತ ದೇವರು ವಾಕ್ಯದಾಗ ಬರೆಯಲ್ಪಟ್ಟಿದ್ದಾನೆ ಅನ್ನೋದು ನಾವು ಒಂದ್ಸಲ ನೋಡಿದ್ರೆ, ಮತ್ತಾಯ ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತು ನಾಲ್ಕನೇ ಅಧ್ಯಾಯ ಪರಿಶುದ್ಧ ಗ್ರಂಥದಿಂದ ನಾವು ಒಂದು ಮಾತು ನೋಡೋಣ. ಈ ಪರಿಶುದ್ಧ ದಿನ ಯೇಸು ಕ್ರಿಸ್ತು ಪ್ರಭು ಎಷ್ಟು ಬೆಲೆ ಉಳ್ಳದಾಗಿ ನೋಡ್ತಿದ್ದನು ಅಂತ ನಾವು ನೋಡಿದ್ರೆ, ವಾಕ್ಯ ಒಂದ್ಸಲ ನಾವು ನೋಡೋಣ. ಪರಿಶುದ್ಧ ಗ್ರಂಥದಲ್ಲಿ ಇಪ್ಪತ್ತನೇ ವಚನ ನೋಡ್ರಿ. ಈ ಸಬ್ಬಾತು ದಿನ ಅನ್ನೋದು ಎಷ್ಟು ಬೆಲೆ ಆ ಬೆಲೆ ಉಳ್ಳದ್ದು. ಇದಕ್ಕೋಸ್ಕರ ಯೇಸು ಸ್ವಾಮಿ ಏನಂತ ಉತ್ತರ ಕೊಡ್ತಿದ್ದಾನಂದ್ರೆ, ಬರುವ ದಿನಗಳಲ್ಲಿ ಕಾಲಗಳು ಅನುಕೂಲವಾಗಿ ಇರುವುದಿಲ್ಲ, ಶ್ರಮ ಕಾಲ ಬರುತ್ತದೆ, ಕಷ್ಟ ಕಾಲ ಬರುತ್ತದೆ, ಶ್ರಮ ಬರುತ್ತದೆ. ಅಂತ ಸಮಯದಲ್ಲಿ ನೀವು ಏನಂತ ಪ್ರಾರ್ಥನೆ ಮಾಡಬೇಕು ಈ ಸಬ್ಬಾತ್ ದಿನಗೋಸ್ಕರ ಅಂತ ಬೈಬಲ್ದಾಗ ಒಂದು ಮಾತು ನಾವು ನೋಡೋಣ. ಯೇಸು ಸ್ವಾಮಿ ಶಿಷ್ಯರೆಲ್ಲರಿಗೂ ಹೇಳುವಂತ ಮಾತು ಒಂದ್ಸಲ ನಾವು ನೋಡೋಣ.
ಆಗ ಮಹಾಸಂಕಟ ಉಂಟಾಗುವುದರಿಂದ
ಆಗ ಮಹಾ ಸಂಕಟವು ಉಂಟಾಗೋದರಿಂದ ನಿಮ್ಮ
ನಿಮ್ಮ ಪಲಾಯನ ಪಲಾಯನವು ಚಳಿಗಾಲದಲ್ಲಿಯಾಗಲಿ ಸಬ್ಬತ್ ದಿನದಲ್ಲಾಗಲಿ ಆಗಬಾರದೆಂದು ಪ್ರಾರ್ಥನೆ ಮಾಡಿರಿ.
ಆ ಚಳಿಗಾಲ ಆಗಲಿ ಸಬ್ಬತ್ ದಿನದಲ್ಲಾಗಲಿ ಆಗಬಾರ್ದೆಂದು ಪ್ರಾರ್ಥನೆ ಮಾಡ್ರಿ.
ಅನ್
ಯೇಸು ಸ್ವಾಮಿ ಎದುಗೋಸ್ಕರ ನೀವು ಪ್ರಾರ್ಥನೆ ಮಾಡಬೇಕಂತ ಹೇಳ್ತಿದ್ದ ಅನ್ನೋದು ನಾವು ಈ ಒಂದು ನೋಡಿದ್ರೆ, ನಿಮಗೆ ಬರುವಂತ ಶ್ರಮ ದಿನ, ಕಷ್ಟ ದಿನ ಯಾವಾಗ ಬರಬಾರ್ದಂತ ಪ್ರಾರ್ಥನೆ ಮಾಡ್ಬೇಕಂತ ನಾವು ಒಂದು ಚಳಿಗಾಲ, ಎರಡನೇದು ಸಬ್ಬಾತ್ ದಿನ ಬರದಂಗ ನಾವು ನೋಡ್ಕೋಬೇಕಂತೆ.
ಚಳಿಗಾಲದಲ್ಲಾಗಲಿ ಸಬ್ಬತ್ ದಿನ
ಹೆಂಗ?
ಸಬ್ಬತ್ ದಿನ
ಚಳಿಗಾಲ. ಚಳಿಗಾಲ ನೀವು ಮನೆ ಬಿಟ್ಟು ಹೋಗಕ್ಕೂ ಆಗುತ್ತಾ ಚಳಿಗಾಲ? ಈಗ ಮಣಿಪುರ ಆ ರಾಷ್ಟ್ರದಲ್ಲಿ ನಾವು ನೋಡ್ತಿದ್ವಲ್ಲ, ಆ ಪ್ರಾಂತ ಪ್ರಜೆಗಳು ಶ್ರಮ ಬಂದಾಗ ಮನೆಗಳು ಬಿಟ್ಟು ಊರು ಬಿಟ್ಟು ಅರಣ್ಯಕ್ಕೆ ಹೋಗಿದ್ದಾರೆ. ಅದು ಎಂತ ಕಾಲ ಅಂದ್ರೆ, ಆ ಅರಣ್ಯಕ್ಕೆ ಹೋಗಿ ರೋಡ್ ಮಗ್ಳಲ್ಲಿ ಮಳೆ ಬೀಳ್ತತಿ, ಸುರಿಯುವಂತ ಮಳೆ ಮಧ್ಯದಲ್ಲೇ ಮಾರ್ಗದಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡುವಂತದ್ದು ನಾವು ವಿಡಿಯೋಗಳಲ್ಲಿ ನಾವು ನೋಡೇ ನೋಡಿದ್ವಿ, ಹೌದಲ್ಲ? ಅವ್ರಿಗೂ ಬರುವಂತ ಶ್ರಮ, ಕಷ್ಟ, ಬಾಧ ನೋಡಿದೀವಿ. ಯೇಸು ಸ್ವಾಮಿ ಹೇಳ್ತಿದ್ರು ನೋಡ್ರಿ, ಇಂಥ ಶ್ರಮಗಳು ಚಳಿಗಾಲ, ಎರಡನೇದು ಸಬ್ಬಾ ದಿನ ಬರದಂಗ ನೀವು ನೋಡಿಕೊಳ್ಳಿರಿ.
ಸಬ್ಬತ್ ದಿನ.
ಯಾಕಂದ್ರೆ ಸಬ್ಬಾತ್ ದಿನ ದೇವರನ್ನು ಆರಾಧಿಸುವಂತ ದಿನ. ಆಮೇಲೆ ಸಬ್ಬಾತ್ ದಿನ ದೇವರು ಪರಿಶುದ್ಧ ಪಡಿಸುವ ದಿನ.
ಆಮೆನ್.
ಸಬ್ಬಾತ್ ದಿನ ಅಂದ್ರೆ ಏಳನೇ ದಿನ. ಏಳನೇ ದಿನ ಏನಾಗಿತ್ತಂದ್ರೆ, ಏಳನೇ ದಿನ ದೇವರು ವಿಶ್ರಮಿಸುವಂತ ದಿನ. ಆಮೇಲೆ ಅಲ್ಲೆಲೂಯ.
ಆಮೆನ್.
ಯೇಸು ಪ್ರಭು ಏಳನೇ ದಿನ ಎಲ್ಲರನ್ನು ಪರಿಶುದ್ಧ ಪಡಿಸುವಂತ ದಿನ.
ಹಲ್ಲೆಲೂಯಾ.
ಈ ಸಬ್ಬಾತ್ ದಿನ ಆ ಶ್ರಮ ಬರದಂಗ ನೀವು ಪ್ರಾರ್ಥನೆ ಮಾಡಿಕೊಳ್ಳಿರಿ. ಅಂದ್ರೆ ಯೇಸು ಸ್ವಾಮಿ ಅವರು ಸಬ್ಬಾತ್ ದಿನಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಿದ್ದನು ನೋಡ್ರಿ, ಎಷ್ಟು ಪ್ರಾಮುಖ್ಯತೆ ಕೊಡ್ತಿದ್ದನು.
ಯಾವಾಗೋ ಬರುವಂತ ಶ್ರಮ ಅದು ಬಾ ಸಬ್ಬತ್ ದಿನದಲ್ಲಿ ಬರದಂಗ ನೋಡಿ. ಯಾಕಂದ್ರೆ ಸಬ್ಬತ್ ದಿನ ನೀವೆಲ್ಲರೂ ಕೂಡ ಏನಾಗಿರ್ಬೇಕಂತೆ, ಒಂದು ಸಭೆಯಾಗಿ ಕೂಡ್ಕೋಬೇಕು. ಇದು ದೇವರ ಕಟ್ಟಡ. ಅದಕ್ಕಾಗಿ ಈ ಭಾನುವಾರ ಅನ್ನೋದು, ವಿಶ್ರಾಂತಿ ದಿನ ಅನ್ನೋದು ಬಹಳ ಪ್ರಾಮುಖ್ಯತೆ. ಇದನ್ನು ಯಾರು ಲಕ್ಷ್ಯವಿಡ್ತಾರೋ ಅವರ ಮೇಲೆ ದೇವರ ಕನಿಕರ ಕಟಾಕ್ಷ ಯಾವಾಗ್ಲೂ ಇರ್ತದಂತೆ.
ಆಮೆನ್.
ಅರ್ಥ ಆಗುತ್ತಾ? ಭಾನುವಾರ ಅಂದ್ಸರಿಗೆ ನಾವು ಏನೋ ಭಾನುವಾರ ಬಂದಿದೆ ಅಂತ ನಾವು ನಿರ್ಲಕ್ಷ್ಯವಾಗಿ ನೋಡ್ತೀವಿ. ಆದ್ರೆ ದೇವರಂತಿದ್ದನು, ಇದು ನಾನು ನಿಯಮಿಸಿದಂತ ದಿನ. ಆಮೇನ್, ಅಲ್ಲೆಲೂಯ.
ಆಮೆನ್.
ಇದರಲ್ಲಿ ಯಾರು ಒಳಗಾಗಿರ್ತಾರೋ, ಈ ಮಾತಿಗೆ ಯಾರು ಒಳಗಾಗಿರ್ತಾರೋ, ನನ್ನ ಕಟ್ಟಡಗಳು ನನ್ನ ನಿಯಮಗಳು ಯಾರು ಆಚರಣೆ ಮಾಡುತ್ತಾರೋ ಅವರಿಗೆ ಎಷ್ಟೋ ಆಶೀರ್ವಾದಗಳು ನಾನು ಬಚ್ಚಿಟ್ಟಿದ್ದೀನಿ. ಆ ಆಶೀರ್ವಾದಗಳೆಲ್ಲ ನಾನು ಅವ್ರಿಗೆ ಕೊಡುತ್ತೇನೆ. ಆಮೇನ್. ಅದಕ್ಕೆ ನೋಡೋಣ, ಧರ್ಮೋಪದೇಶ ಕಾಂಡದಲ್ಲಿ ನಾವು ನೋಡಿದ್ರೆ ಐದನೇ ಅಧ್ಯಾಯ ಹನ್ನೆರಡು ವಚನದಲ್ಲಿ ಎದಕ್ಕೂ ಈ ಈ ಒಂದು ಸಬ್ಬತ್ ದಿನ ದೇವರು ಎದಕ್ಕುಂಟು ಮಾಡಿದ್ದಾನೆ. ಈ ಸಬ್ಬತ್ ದಿನ ಬಗ್ಗೆ ದೇವರು ಏನಂತ ಹೇಳ್ತಾರೆ, ಒಂದು ಎರಡು ಮೂರು ಎರಡು ಮೂರು ಮಾತುಗಳಿಂದ ನಾವು ತಿಳ್ಕೊಳ್ಳೋಣ ಕ್ಲುಪ್ತವಾಗಿ.
ನಿಮ್ಮ ದೇವರಾದ ಯೆಹೋವನು
ನಿಮ್ಮ ದೇವರಾದ ಯೆಹೋವನು ಆಜ್ಞಾಪಿಸಿದಂತೆ ನೀನು ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಿಸಬೇಕು.
ಆಜ್ಞಾಪಿಸಿದಂತೆ ನೀನು ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಿಸಬೇಕು. ಆರು ದಿನಗಳಲ್ಲಿ ನೀನು ದುಡಿದು ನಿನ್ನ ಕೆಲಸವನ್ನೆಲ್ಲ
ಆರು ದಿನಗಳಲ್ಲಿ ನೀನು ದುಡಿದು ನಿನ್ನ ಕೆಲಸವನ್ನೆಲ್ಲ ಮಾಡಬೇಕು.
ಮಾಡಬೇಕು. ಏಳನೆಯ ದಿನವು ನಿನ್ನ ದೇವರಾದ ಯೆಹೋವನಿಗೆ
ಏಳನೆಯ ದಿನವು ನಿನ್ನ ದೇವರಾದ ಯೆಹೋವನಿಗೆ
ಮೀಸಲಾದ ವಿಶ್ರಾಂತಿ ದಿನವಾಗಿದೆ.
ಮೀಸಲಾದ ವಿಶ್ರಾಂತಿ ದಿನವಾಗಿದೆ.
ಅದರಲ್ಲಿ ನೀನು ಯಾವ ಕೆಲಸವನ್ನು ಮಾಡಬಾರದು.
ಅದರಲ್ಲಿ ನೀನು ಯಾವ ಕೆಲಸವನ್ನು ಮಾಡಬಾರದು.
ನಿನ್ನ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಗಂಡಾಳು, ಹೆಣ್ಣಾಳು, ಎತ್ತು.
ಆ ಆ ಆ ಆ ನೋಡ್ರಿ, ಈಗ ನಾವು ಓದ್ಕೊಂತ ಹೋದ್ರೆ ಆ ಹೊತ್ತು ಯಾವುದು ಕೆಲಸ ನಾವು ಮಾಡಬಾರ್ದು. ಯಾಕಂದ್ರೆ ಈ ಏಳನೇ ದಿನ ಮೀಸಲಾದ ದಿನ, ಆಮೇನ್, ದೇವರಿಗೆ ಪ್ರತಿಷ್ಠವಾದ ದಿನ. ಆ ದಿನ ನಾವು ಹಂಗೆ ನೋಡಿದ್ರೆ ನಮ್ಮಲ್ಲಿ ಏನಾಗುತ್ತೆ? ಆಸಕ್ತಿ ಹೆಚ್ಚಿಗಾಗುತ್ತೆ. ಆಮೇನ್. ಅರ್ಥ ಆಗುತ್ತಾ? ದೇವರ ಆಲೋಚನೆ ಪ್ರಕಾರ ನಾವು ಈ ಸಬ್ಬತ್ ದಿನ ಆಲೋಚನೆ ಮಾಡಿದ್ರೆ ನಮ್ಮಲ್ಲಿ ಏನ್ ಬರ್ತದೆ? ಆಸಕ್ತಿ ಬರುತ್ತೆ. ಏನ್ ಬರುತ್ತದೆ? ಆಸಕ್ತಿ ಬರ್ತದೆ. ನಮ್ಮ ಆಲೋಚನೆ ಪ್ರಕಾರ ನೋಡಿದ್ರೆ ಆಸಕ್ತಿ ಅಲ್ಲಲ್ಲ, ಎಲ್ಲ ಕೆಲಸಗಳು ಆವತ್ತೇ ನಾವು ಇಟ್ಕೊಳಕ್ ಆಲೋಚನೆ ಬರ್ತದೆ. ಎದಕ್ಕೋ ಭಾನುವಾರ ಏನು ಸಬ್ಬತ್ ದಿನ, ಆ ಭಾನುವಾರ ಅಂದ್ರೆ ಏನ್ ಬರ್ತದೆ? ಅವತ್ತು ವಿಶ್ರಾಂತಿ. ಅಂದ್ರೆ ಇಲ್ಲದ ಕೆಲಸಗಳೆಲ್ಲ ಯಾವಾಗ ಇಟ್ಕೋಬೇಕಂತ? ಆ ಎದಕ್ಕೂ ಇದು ಆಫೀಸುಗಳು ರಜಾ, ಶಾಲೆಗಳು ರಜಾ, ಕಾಲೇಜುಗಳು ರಜಾ, ಎಲ್ಲ ಭಾನುವಾರ ರಜಾ ಇರ್ತವೆ. ಈ ರಜಾದಲ್ಲಿ ಏನ್ ಮಾಡ್ಬೇಕು? ಎದಕ್ ಕೊಡ್ತಿದ್ರಿ ನಿಮ್ಗೆ ರಜಾ? ಶಾಲೆಗೆ ಹೋಗೋರು ಎದಕ್ ಕೊಡ್ತಾರೆ? ಎದಕ್ ಕೊಡ್ತಾರೆ ಭಾನುವಾರ ರಜಾ?
ಕಾಲೇಜ್ಗೆ ಹೋಗೋರು ಎದಕ್ ಕೊಡ್ತಾರೆ ಹೇಳಮ್ಮ? ಎದಕ್ ಕೊಡ್ತೀರಿ ನೀವು ಭಾನುವಾರ? ವಾರವೆಲ್ಲ ಹುಡುಗರು ಕುತ್ಕೊಂಡು ಕುತ್ಕೊಂಡು ಬೆನ್ನು ನೋಯ್ತಿರ್ತದೆ. ಇಲ್ಲಾಂದ್ರೆ ಅವ್ರು ಓದಿ ಓದಿ ಏನಾಗುತ್ತೆ, ಮೈಂಡು ಪ್ರೆಷರ್ ಒತ್ತಡ ಆಗುತ್ತೆ. ಯಾರಿಗೆ? ಚೆನ್ನಾಗಿ ಓದುವವ್ರಿಗೆ. ಸುಮ್ಮನೆ ಹೋಗಿ ಕುತ್ಕೊಂಡ್ ಬರ್ತಾರಲ್ಲ ಅವ್ರಿಗೇನ್ ತೊಂದರೆ ಬರಲ್ಲ. ಅರ್ಥ ಆಗುತ್ತಾ? ಸುಮ್ನೆ ಹೋಗಿ ಆಡ್ಕಂತ ಹೋಗಿ ಕುತ್ಕೊಂಡ್ ಬರ್ತಾರ, ಅವ್ರಿಗೆ ಏನಾಗಲ್ಲ. ಖಂಡಿತವಾಗಿ ಚೆನ್ನಾಗಿ ಓದ್ಕಂತಾರಲ್ಲ ಅವ್ರಿಗೆ ಪ್ರೆಷರ್ ಆಗ್ಬಾರ್ದು ಅಂತ ಆರು ದಿನ ಅವನು ಕಷ್ಟ ಬಿದ್ದು ಓದ್ಬೇಕು. ಏಳನೇ ದಿನ ಏನ್ ಮಾಡ್ಬೇಕು? ರೆಸ್ಟ್ ತಗೋಬೇಕು. ಅವಾಗ ಅವನ ಮೈಂಡ್ಗೆ ಏನ್ ಬರ್ತತಿ? ಸ್ವಲ್ಪ ಫ್ರೀಡಮ್. ಅಂದ್ರೆ ದೇವ್ರು ನೋಡ್ರಿ, ಒಂದೊಂದೊಂದೊಂದು ದೇವ್ರ ಕಾರ್ಯಗಳು ನೆನ್ಸ್ಕೊಂಡ್ರೆ ಅವು ಬಹಳ ಶ್ರೇಷ್ಠವಾದವು ಅಲ್ಲ. ಬ್ಯಾಂಕಿ ರಜಾ, ಎಲ್ಲದು ರಜಾ. ಈಗ ನಾವು ಮಾಡೋ ಕೆಲ್ಸಗಳಿಗೆ ರಜಾ ಇಲ್ಲ. ಏಳು ದಿನ ಅಲ್ಲ, ಎಂಟು ದಿನ ಇದ್ರೆ ಕೂಡ ಇನ್ನೂ ಮಾಡಕ್ ಸೈ ನಾವು ಅಲ್ಲ, ಇನ್ನೂ ಮಾಡಕ್ ಸಿದ್ಧವಾಗಿರ್ತೀವಿ. ಇನ್ನೊಂದು ಕೆಲಸ, ಇನ್ನೊಂದು ಕೂಲಿ ಬರ್ತದೆ, ಇನ್ನೊಂದು ಆ ಹೆಚ್ಚಿಗೆ ಕೆಲಸ ಇಟ್ಕೊಂಡ್ರೆ ನಮ್ಮ ಜೀವನ ಇನ್ನೂ ಮುಂದಕ್ಕೆ ಹೋಗ್ತದೆ. ನಾವು ಆಶೆ ಆಶೆ ಮಾಡ್ತಾ ಆಶೆ ಆಶೆ ಇಟ್ಕೊಂತೀವಿ. ಆದ್ರೆ ಆಶೆಲಿಂದ ಏನಾಗುತ್ತೆ? ಅತಿ ಆಶಾ ಮತಿ ಕೆಡಿಸ್ತತಿ. ಏನ್ ಮಾಡ್ತತಿ? ಏನ್ ಕೆಡಿಸ್ತತಿ? ಮತಿ ಕೆಡಿಸ್ತತಿ. ಈಗ ಆರು ದಿವಸ ನೀನು ಕೆಲಸ ಮಾಡಿ ಏಳನೇ ದಿವಸ ನೀನು ರೆಸ್ಟ್ ತಗೋಬೇಕು. ಯಾಕಂದ್ರೆ ನಿನ್ ಬಗ್ಗೆ ನಿನ್ಗೂ ಗೊತ್ತಿಲ್ಲ, ನಿನ್ ಬಗ್ಗೆ ದೇವ್ರಿಗೆ ಗೊತ್ತಿದೆ. ಆಮೇನ್. ಒಂದ್ಸಲ ಆಮೇನ್ ಹೇಳ್ರಿ. ಆಮೇನ್. ನಿನ್ ಬಗ್ಗೆ ನಿನ್ಗೆ ಗೊತ್ತಿಲ್ಲ, ನಿನ್ನ ಸ್ಟಾಮಿನ ಬಗ್ಗೆ ನಿನ್ಗೆ ಗೊತ್ತಿಲ್ಲ, ನಿನ್ನ ಸ್ಟಾಮಿನ ಬಗ್ಗೆ, ನಿನ್ ಬಗ್ಗೆ, ನಿನ್ನ ದೇಹದ ಬಗ್ಗೆ ಯಾರು ಗೊತ್ತಿದೆ? ಕರ್ತನಿಗೆ ಗೊತ್ತು. ನೀನು ಎಷ್ಟು ದಿನ ಕಷ್ಟ ಮಾಡಿದ್ರೆ ಚೆನ್ನಾಗಿರ್ತಿ, ಎಷ್ಟು ದಿನ ನೀನು ಚೆನ್ನಾಗಿದ್ರೆ ಚೆನ್ನಾಗಿರ್ತಿ ಅನ್ನೋ ದೇವ್ರಿಗೆ ಗೊತ್ತು. ಅದಕ್ಕಾಗಿ ನೀನು ಆರು ದಿವಸ ಕಷ್ಟ ಬಿದ್ದು ನೀನು ಕೆಲಸ ಮಾಡ್ಕೆ, ಏಳನೇ ದಿನ ನಿನ್ನ ದೇಹಕ್ಕಾಗಿ ಶರೀರಕ್ಕಾಗಿ ಏನ್ ಕೊಡ್ಬೇಕು? ರೆಸ್ಟ್ ಕೊಡ್ತಿದ್ರಾ ನಿಮ್ಮ ಶರೀರಗಳಿಗೆ? ನೀವು ನೋಡಿದ್ರೆ ಇವತ್ತು ನಾವು ಎಷ್ಟೋ ಚೆನ್ನಾಗಿ ಇದೀವಿ. ಆ ಕಾಲದಲ್ಲಿ ಅಂದ್ರೆ ಮೋಶೆ ಕಾಲದಲ್ಲಿ ಹೋದ್ರೆ ಆ ಸಬ್ಬಾತು ದಿನದಲ್ಲಿ ಬೆಂಕಿ ಕೂಡ ಆಗ್ಬಾರ್ದಂತೆ ಒಳೆಗ. ಅರ್ಥ ಅಂದ್ರೆ ಅಡಿಗೆ ಕೂಡ ಮಾಡುದು ರೆಸ್ಟ್. ಮತ್ತೆ ಅಡಿಗೆ ಮಾಡಿಲ್ಲ ಅಂದ್ರೆ ಮತ್ತೆ ಊಟ ಅವ್ರಿಗೆ ಭಾನುವಾರಕ್ಕೂ ಎಲ್ಲ ಶನಿವಾರ ದಿನ ಅಂದ್ರೆ ಒಂದು ದಿನ ಮುಂಚೆ ದಿನ ಏನ್ ಮಾಡ್ಕೋಬೇಕು? ರೆಡಿ ಮಾಡ್ಕೋಬೇಕು. ಅವರ ಜೀವನದಲ್ಲಿ ಮನ್ನಾ ಬೀಳ್ತಿತ್ತು ಆಕಾಶದಿಂದ. ಅವರು ಆರು ದಿನಕ್ಕೂ ಡೈಲಿ ಎಷ್ಟು ಬೇಕು ಅಷ್ಟೇ ಅವರು ರೆಡಿ ಮಾಡ್ಕೊತಿದ್ರು. ಆದ್ರೆ ಆರನೇ ದಿನ ದೇವ್ರು ಬಂದು ಅವ್ರಿಗೆ ಹೇಳಿದೇನಂದ್ರೆ, ನೀನು ನಾಳೆ ಕೂಡ ಹೆಚ್ಚಿಗೆ ಇಟ್ಕ ಸಮಕೂರ್ಸ್ಗೆ ಅಂತ ಹೇಳಿದಾಗ ಅವರೆಲ್ಲ ರೆಡಿ ಮಾಡಿದಾಗ ಡೈಲಿ ಸ್ವಲ್ಪ ಆಸೆ ಹೆಚ್ಚಿಗೆ ಇರ್ತದಲ್ಲ, ಅವ್ರ ಏನ್ ಮಾಡ್ತಾರೆ, ಹೆಚ್ಚೆಚ್ಚಿಗೆ ಸಮ ರೆಡಿ ಮಾಡ್ಕೊಂಡಿದ್ದವರು ನಾಳೆಗೆ ಅದೇನಾಗುತ್ತೆ, ಅಳಿಸೋಗ್ತಿತ್ತು ಮಣ್ಣ. ಆದ್ರೆ ಆರನೇ ದಿನ ನೀನು ಹೆಚ್ಚಿಗೆ ರೆಡಿ ಮಾಡ್ಕಂದ್ರೆ ಕೂಡ ಏಳನೇ ದಿನ ಮುಗಿತಕ್ಕನ್ನೋದು ಏನು ಕೂಡ ಅಳಿಸಿ ಹೋಗ್ತಾ ಇಲ್ಲ. ಯಾಕಂದ್ರೆ ದೇವ್ರು ಹೇಳಿದ ಆಜ್ಞೆ ಅದು. ಆಮೇಲೆ.